ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ 6ನೇ ದಿನದ ಒಂದು ಡಯಟ್ ಪ್ಲ್ಯಾನ್. ಇವತ್ತೊಂದು ಹೆಲ್ದಿ ಡ್ರಿಂಕನ್ನು ತೋರಿಸ್ತಾ ಇದ್ದೀನಿ. ಒಣ ಹಣ್ಣುಗಳನ್ನು ನಾನು ತೊಳಿಬೇಕು ಅಂಥೇಳಿ ಈಗ ತಾನೇ ಹಾಕಿದ್ದೇನೆ, ಒಂದು 5 ನಿಮಿಷ ಆಗಿದೆ. ಒಂದು ಮಿಲ್ಕ್ ಶೇಕನ್ನು ತಯಾರು ಮಾಡ್ಕೊಳ್ಳೋಣ ಅಂಥೇಳಿ. ಇದು ಕಾಫಿಯ ಬದಲಿಗೆ ಮತ್ತು ತಿಂಡಿಯ ಬದಲಿಗೆ. ಮತ್ತೆ ಚೆನ್ನಾಗಿ ತೊಳೆದ್ಬಿಟ್ಟು ನಾನು ಅದನ್ನು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಏಲಕ್ಕಿ ಮತ್ತು ಬೆಲ್ಲವನ್ನು ಸೇರಿಸ್ತೇನೆ. ಜೊತೆಗೆ ಬಾಳೆಹಣ್ಣು ಅರ್ಧ ಹೋಳು. ಇಷ್ಟನ್ನು ನುಣುಪಾಗಿ ರುಬ್ಬಿದ ಮೇಲೆ Milkshake ರೆಡಿ ಆಗುತ್ತೆ. ಇದಕ್ಕೆ ಸ್ವಲ್ಪ ಹಾಲನ್ನು ಸೇರಿಸ್ಕೊಂಡು ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಉದುರಿಸ್ಕೊಳ್ಳಿ. ನಾನು ಇಲ್ಲಿ ಕಲ್ಲಂಗಡಿ ಬೀಜವನ್ನು ಹಾಕ್ತಾಯಿದ್ದೇನೆ, ಬಾಯಿ ಬಾಯಿಗೆ ಮಧ್ಯೆ ಸಿಕ್ಕರೆ ಚೆನ್ನಾಗಿರುತ್ತೆ ಅಂಥೇಳಿ. ಹಾಗೆ ಒಂದೆರಡು ದಾಳಿಂಬೆ ಕಾಳನ್ನು ಉದುರಿಸ್ತೇನೆ, ಚೆನ್ನಾಗಿರುತ್ತೆ. ಬೇಕಾದರೆ ನೀವು ಬೆಲ್ಲ ಇಷ್ಟ ಇಲ್ಲ ಅಂದರೆ ಸಕ್ಕರೆನ ಸೇರಿಸ್ಕೊಳ್ಬಹುದು. ಹಾಗೆಯೇ ವಾಕ್ ಮಾಡ್ತಾ ಇದ್ದೇನೆ. ಇವತ್ತು ನಿಧಾನ ಆಯಿತು, ನಾನು ಮಧ್ಯಾಹ್ನ ವಾಕ್ ಮಾಡ್ತಾ ಇದ್ದೇನೆ ಇವತ್ತು. ದಾರಿಯಲ್ಲಿ ಸಿಕ್ಕಂಥ ಒಂದೆರಡು ಹೂಗಳನ್ನು ಹಾಗೆ ಸೆರೆ ಹಿಡಿದಿದ್ದೀನಿ. ಇದು ಬಿಳಿಯ ಎಕ್ಕದ ಹೂ, ಗಣೇಶನಿಗೆ ಪ್ರಿಯವಾದಂಥದ್ದು. ಹಾಗೆ ಕಣಿಗಿಲೆ ಹೂವು. ಮತ್ತು ನಾನು ಮನೆಗೆ ಬಂದ ಮೇಲೆ ಚಪಾತಿ ಮತ್ತು ಹಸಿಮೆಣಸಿನ್ಕಾಯಿ ಚಟ್ನಿ ಪುಡಿ, ತುಪ್ಪ ಮತ್ತು ಮೊಸರನ್ನವನ್ನು ಮಧ್ಯಾಹ್ನದ ಊಟಕ್ಕೆ ಸೇರಿಸ್ಕೊಂಡೆ. ಇವತ್ತು ರಾತ್ರಿಗೆ ಚಿತ್ರಾನ್ನನೇ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೇನೆ. ತೂಕ ಮತ್ತೆ ಎಷ್ಟು ಜಾಸ್ತಿ ಆಗ್ಬೋದು ಅಂಥೇಳಿ ಒಂದು ಸಣ್ಣ ಪರೀಕ್ಷೆ. ನಮಸ್ಕಾರ.